ರಾಜ್ಯ ಸರ್ಕಾರಕ್ಕೆ, ಅಮಾಯಕರ ಸಾವಿನ ರಾಜ್ಯ ಸರ್ಕಾರಕ್ಕೆ ಕೊಡಲೇಬೇಕು, ಕೊಡಲೇಬೇಕು, ತೊಲಗಬೇಕು, ತೊಲಗಬೇಕು. ಭಾರತ್ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ, ಅಮಾಯಕರ ಸಾವಿಗೆ ಕಾರಣಕರ್ತಾದ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡಲೇಬೇಕು, ಕೊಡಲೇಬೇಕು. ಸಿಎಂ ಶಿವಕುಮಾರ್ ಅವರಿಗೆ, ಗೃಹ ಸಚಿವ ಪರಮೇಶ್ವರ್ ಅವರಿಗೆ, ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ.
11 ಜನ ಸತ್ತಾರ ಅಷ್ಟೇ ಅಲ್ಲ, ಸಣ್ಣ ಸಣ್ಣ ಮಕ್ಕಳು, ಅವ್ರ ತಂದೆ ತಾಯಿಗಳ ಗತಿಯನ್ನು ನೀವು ನೋಡ್ತೀರಿ ಟಿವಿನಲ್ಲಿ. ಅದಲ್ಲದ ಇನ್ನೂ ಬಹಳ ಜನ ಸೀರಿಯಸ್ ಅದಾರ, ಕಾಲು ತುಳಿತಕ್ಕೆ ಒಳಗಾಗಿ ಸೀರಿಯಸ್ ಅದಾರ. ಮತ್ತು ಬಹಳ ಜನರಿಗೆ ಎಲುಬು ಅವರು ತುಳಿದು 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 ನಿನ್ನೊಬ್ಬರದ್ದು ಆಪರೇಷನ್ ಇತ್ತು, ನಾವು ಫೋನ್ ಮಾಡಿದ್ದೆ ನಮ್ಮ ಇಲ್ಲೇ ಶಂಕನವಾಡಿ ಅಂತೇಳಿ ಫುಡ್ ಅಸಿಸ್ಟೆಂಟ್, ಫುಡ್ DC ಇದ್ರು. ಅವ್ರ ಮಗ ಅವನಿಗೆ ಕಾಲು ಕೈ ಜೊತೆಡೆ, ಕಾಲು ಎರಡು ಜೊತೆಡೆ ಹತ್ಬಿಟ್ಟ ಅವ್ನು, ಆ ನಮನಿ ತುಳಿದಾರ. ಈಗ ಅವ್ನು ನಿನ್ನೆ ಆಪರೇಷನ್ಗೆ ತಗೊಂಡೋಗಿದ್ರು, ಅವ್ರ ಗತಿ ಏನು, ಇನ್ನು ಎಷ್ಟು ಜನ ಸೀರಿಯಸ್ ಇದ್ದವ್ರ ಗತಿ ಏನು, ಇವೆಲ್ಲ ನೋಡಿದ್ರೆ ಈ ರಾಜ್ಯ ಸರ್ಕಾರಕ್ಕೆ ಏನು ಮಾನ ಮರ್ಯಾದೆ ಇದ್ದಂಗೆ ಕಾಣೋದಿಲ್ಲ. ಬರೇ ಪುಕ್ಷಟ್ಟೆ ಭಾಗ್ಯ ಕೊಟ್ಟು ಕ್ರೆಡಿಟ್ ತಗೊಳ್ಳೋದು, ಇಂಥವು ಮಾಡಿ ಕ್ರೆಡಿಟ್ ತಗೊಳ್ಳೋದು, ಬರೇ ಪ್ರಚಾರಕ್ಕೆ ಹೊಂಟ್ಬಿಟ್ಟಾರೆ. ದಿನಾ ಪೇಪರ್ ಓದ್ರಿ, 2 ಪೇಜ್ 3 ಪೇಜ್ ಇವ್ರು ಅಡ್ವರ್ಟೈಸ ಇರ್ತೈತಿ. ಒಂದು RTIದೊಳಗೆ ಹಾಕಿ ತೆಗಿಬೇಕು ಇವ್ರು ಎಷ್ಟು ಕೋಟಿ ಪ್ರಚಾರ ಖರ್ಚು ಮಾಡ್ಯಾರ ಅಂತ ಹೇಳಿ. ನಡವಳಿಕೆ ಅಲ್ಲ, ಸರ್ಕಾರ ನಡೆಸುವಂತ ರೀತಿನೂ ಅಲ್ಲ. ಅದಕ್ಕ ಈ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಮಂತ್ರಿಗಳು ರಾಜೀನಾಮೆ ಕೊಟ್ಟು ಆದ್ರೆ ಪಶ್ಚಾತ್ತಾಪ ಪಡಬೇಕು ಅಂತ ಹೇಳಿ ನಮ್ಮ ಪಕ್ಷದ ವತಿಯಿಂದ ಬಹಳಷ್ಟು ತರಾತುರಿಯಲ್ಲಿ ಇವತ್ತ ಮೆಸೇಜ್ ಬಂತು. ಇವತ್ತೆಲ್ಲರೂ ಇದ್ದಷ್ಟು ಜನ ಸೇರ್ಕೊಂಡು ಇವತ್ತು ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಆ ಪ್ರಕಾರ ನಾವು ಪ್ರತಿಭಟನೆಯನ್ನು ಮಾಡಿದೀವಿ. ಇದು ಮೀಡಿಯಾದ ಮುಖಾಂತರ ಎಲ್ಲರಿಗೂ ಗೊತ್ತೂ ಆಗತ್ತೆ. ಆದ್ರೆ ಇವರು ಚರ್ಮ ದಪ್ಪಿದ್ದಂತ ಸರ್ಕಾರ, ಇವ್ರೇನ್ ರಾಜೀನಾಮೆ ಕೊಟ್ಟು ಹೋಗೋ ಪಕ್ಕಿ ಅಲ್ಲ. ಇನ್ನೂ.